ಪಾರ್ಕ್ ಬಡಾವಣೆಯಲ್ಲಿ ಕನ್ಸರ್ವೆನ್ಸಿಗಳನ್ನು ಗುರುತಿಸಿ ಪಾರ್ಕಿಂಗ್ ವ್ಯವಸ್ಥೆ ಮಾಡುವ ಕುರಿತು ಈ ಹಿಂದೆ Shivamogga ಎಸ್ಪಿ ಮಿಥುನ್ ಕುಮಾರ್ ನೆಹರು ರಸ್ತೆಯ ಅಂಗಡಿಗಳ ಜೊತೆಯ ಸಭೆಯಲ್ಲಿ ತಿಳಿಸಿದ ಬೆನ್ನಲ್ಲೇ ಇಂದು ಎಸ್ಪಿ ಮಿಥುನ್ ಕುಮಾರ್ ಪಾಲಿಕೆ ಅಧಿಕಾರಿಗಳ ಜೊತೆ ಭೇಟಿ ಮಾಡಿ ಪರಿಶೀಲಿಸಿದ್ದಾರೆ. Shivamogga ಸ್ಮಾರ್ಟ್ ಸಿಟಿಯಿಂದ ವಾಹನ ನಿಲುಗಡೆಗಾಗಿ ಅಭಿವೃದ್ಧಿಪಡಿಸಿರುವ ಕನ್ಸರ್ವೆನ್ಸಿ ಸ್ಥಳಗಳಾದ ಪಾರ್ಕ್ ಬಡಾವಣೆಯ ಮುಖ್ಯ ರಸ್ತೆ, ನೆಹರು ರಸ್ತೆಗೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸ್ಥಳದಲ್ಲಿ ಹಾಜರಿದ್ದ ಸಾರ್ವಜನಿಕರು, ವರ್ತಕರು, ಆಸ್ಪತ್ರೆಯ ಮುಖ್ಯಸ್ಥರನ್ನ ಉದ್ದೇಶಿಸಿ ಕನ್ಸರ್ವೆನ್ಸಿ ರಸ್ತೆಗಳನ್ನ ವಾಹನಗಳ ಪಾರ್ಕಿಂಗ್ಗೆ ಬಳಸಿಕೊಳ್ಳುವ ಸಲುವಾಗಿ ಸೂಚನೆಗಳನ್ನ ನೀಡಿರುತ್ತಾರೆ. ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ಸಂಚಾರಿ ಪೊಲೀಸ್ ವೃತ್ತ ನಿರೀಕ್ಷಕರಾದ ದೇವರಾಜ್ ಅವರ ನೇತೃತ್ವದಲ್ಲಿ ಸುಮಾರು 20 ಜನ ಟ್ರಾಫಿಕ್ ಸಿಬ್ಬಂದಿಗಳು ಹಾಗೂ ಮಹಾನಗರ ಪಾಲಿಕೆ ಸಿಬ್ಬಂದಿ ಜಂಟಿ ಕಾರ್ಯಾಚರಣೆ ನಡೆಸಿ ಫುಟ್ಪಾತ್ ಒತ್ತುವರಿ ತೆರವು ಕಾರ್ಯಾಚರಣೆ, ವಾಹನಗಳನ್ನು ನಿಗದಿತ ಸ್ಥಳದಲ್ಲಿ ನಿಲುಗಡೆ ಮಾಡುವಂತೆ ಮತ್ತು ಕನ್ಸರ್ವೆನ್ಸಿ ಪಾರ್ಕಿಂಗ್ ಸ್ಥಳದಲ್ಲಿ ವಾಹನ ನಿಲುಗಡೆ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಮುಂದಿನ ದಿನಗಳಲ್ಲಿ ಸದರಿ ಪಾರ್ಕ್ ಬಡಾವಣೆಯಲ್ಲಿ ಸುಗಮ ಸಂಚಾರ ವ್ಯವಸ್ಥೆ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು.
ಆಲ್ಟರ್ನೇಟ್ ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ. Odd number even number parking ವ್ಯವಸ್ಥೆ ಇರುತ್ತೆ. ಸದರಿ ಪಾರ್ಕಿಂಗ್ ಯಾವ ಕಡೆ ಇದೆ ಆ ಕಡೆ ಮಾತ್ರ ವೆಹಿಕಲ್ ಪಾರ್ಕಿಂಗ್ ಮಾಡ್ಕೊಳ್ಳೋದು. ಪಾರ್ಕಿಂಗ್ ಅಲ್ಲಿ ಸ್ಥಳಾವಕಾಶ ಇರಲಿಲ್ಲ ಅಂದ್ರೆ ಎರಡು ಕಡೆ ಸ್ಮಾರ್ಟ್ ಸಿಟಿ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಕನ್ಸರ್ವೆನ್ಸಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೆ ಫ್ರೀಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿದ್ದಾರೆ. ದಯಮಾಡಿ ವಾಹನ ಸವಾರರು ಆ ಕನ್ಸರ್ವೆನ್ಸಿಯಲ್ಲಿ ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ನೋ ಪಾರ್ಕಿಂಗ್ ಸ್ಥಳದಲ್ಲಿ ಮತ್ತೆ ರ್ಯಾಂಕ್ ಪಾರ್ಕಿಂಗ್ ಸ್ಥಳದಲ್ಲಿ ವೆಹಿಕಲ್ ಗಳನ್ನ ಪಾರ್ಕಿಂಗ್ ಮಾಡದೆ ಯಾವ ರೀತಿ ಆಲ್ಟರ್ನೇಟ್ ಪಾರ್ಕಿಂಗ್ ಇದೆ, odd number even number parking ವ್ಯವಸ್ಥೆ ಇದೆ, ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ವೆಹಿಕಲ್ ನಿಲ್ಲಿಸುವುದು.
ಪಾರ್ಕಿಂಗ್ ವ್ಯವಸ್ಥೆ ಜಾಗ ಸಾಕಾಗಿಲ್ಲಪ್ಪ ಅಂದ್ರೆ ಕನ್ಸರ್ವೆನ್ಸಿಯಲ್ಲಿ ತಮ್ಮ ವೆಹಿಕಲ್ ಗಳನ್ನ ಪಾರ್ಕ್ ಮಾಡ್ಕೊಳ್ಳೋದು. ರಾಂಗ್ ಸೈಡ್ ನಿಲ್ಸಂತ ವೆಹಿಕಲ್ ಗಳಿಗೆ ಚಲನ್ ಬರುತ್ತೆ, ಟ್ರಾಫಿಕ್ ವೈಲೇಷನ್ ಚಲನ್. ದಯಮಾಡಿ ಅದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬಾರ್ದು. ಸಾರ್ವಜನಿಕರು ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು.
ಫೋನ್ ಯಾರು ಸೀನಿಯರ್ಸ್ ಮಾಡ್ಬೇಕು.
ಆಟೋ ಬಂತಲ್ಲ ಸರ್, ಆಟೋ ಬಂತಲ್ಲ.
ಹಾಸ್ಪಿಟಲ್ ಪೂರ ಅವ್ರು ವಾಚ್ಮೆನ್ ಇಟ್ಬಿಡ್ತಾರೆ ಸರ್, ವೆಹಿಕಲ್ ಬರಕ್ಕೆ ವೆಹಿಕಲ್ ಬರಕ್ಕೆ ಸರ್. ಮ್ಯಾಕ್ಸಿಮಮ್ ಚರ್ಚೆ ಆಗ್ಬೇಕು ಸರ್. ಅವ್ರ ಪಾರ್ಕಿಂಗ್ ಸ್ಪೇಸ್ ಲಯಬಿಲಿಟಿ ಅವರೊಬ್ಬರು. ಆಮೇಲೆ ಸರ್ ಏನಾಯ್ತು ಸರ್, ಆಂಬ್ಯುಲೆನ್ಸ್
ಸರಿ ಸರಿ, ಅವ್ರು ಕೇಳೋಣ.
ಮೇಲೆ
ಸರ್, ಇನ್ನೊಂದು ಡಿಸ್ಕಂಫರ್ಟ್ ಇದೆ ನಾವಿರೋದು ಪಕ್ಕದ ರೋಡಲ್ಲೇ ಸರ್. ಏನು ಎಲ್ಲ ಹೇಳ್ತೀರಾ, ಬಟ್ ನನ್ನ ಸದ್ಯಕ್ಕೆ, ಯಾಕಂದ್ರೆ ನಾನು ಇರೋದಲ್ಲೇ, ಬಿಸ್ನೆಸ್ ನಮ್ದು ಅಲ್ಲೇ. ಮಲೆನಾಡು ಇವಾಗೆಲ್ಲ ಏನಿಲ್ಲ, ಎಲ್ಲ ವೆಹಿಕಲ್ ಎಲ್ಲೂ ಇಲ್ಲ ಅಂದ್ರೆ ಸರ್ ನಮ್ಮ ಮನೆ ಹತ್ರನೇ ಇದೆ. ಇವಾಗ ಒಡವೆ ಆಗಿದೆ.
ಇಲ್ಲ, ಇದು ನಾವು ಈ ಮೀಟಿಂಗ್ ಮುಖ್ಯ ಸುತ್ತಮುತ್ತ ಯಾರ್ಯಾರು ಮನೆಗಳು ಎಲ್ಲ ಸಮಸ್ಯೆಗಳು ರೋಡ್ ಫುಲ್ ಕಡಿಮೆ ಆಗುತ್ತೆ, ರೋಡ್ ಪ್ರೆಷರೇ ಕಡಿಮೆ ಆಗುತ್ತೆ. ಇನ್ನು ಅಡ್ಡಾದಿಡ್ಡಿ ನಿಲ್ಲಿಸ್ತಾರೆ. ನೆಹರು ರೋಡು ಮಾರ್ಕಿಂಗ್ ಆಗಬೇಕು. ಅಡ್ಡಾದಿಡ್ಡಿ ನಿಲ್ಸೋದು ಅಂತಂದ್ರೆ ವೀಲ್ ಲಾಕ್ ಮಾಡ್ಬಿಡಿ, 2,500 ಫೈನ್ ಹಾಕಿದ್ರೆ ಆಟೋಮೆಟಿಕ್ ನಿಲ್ಲುತ್ತೆ. ಟೋಯಿಂಗ್ ವೆಹಿಕಲ್ ವ್ಯವಸ್ಥೆ ಮಾಡ್ತೀವಿ, ಟೋಯಿಂಗ್ ವೆಹಿಕಲ್ ಕಂಡಮ್ ಮಾಡ್ತೀವಿ. ರೋಡ್ ಅಟ್ಲೀಸ್ಟ್ ಒಂದು 20% ಇಂಪ್ರೂವ್ಮೆಂಟ್ ಮಾಡೋಣ.
ಅವೇರ್ನೆಸ್.
ಯೂಸ್ ಆಗ್ತಾ ಇದೆ ಸರ್, ಮತ್ತೆ ಅಲ್ಲಿ ಡಿಸ್ಟರ್ಬ್ ಇಲ್ಲ ಸರ್. ಕಾರ್ನರ್ ಈ ರೋಡ್ ರೋಡ್ ಇರೋದೇ ಇಲ್ಲ. ಹೊರಗಡೆ ಹೋದ್ರೆ.
ಓಕೆ, ಆಯ್ತು. ಸ್ವಲ್ಪ ನೋಡಿ, ಸಣ್ಣ ಪುಟ್ಟ ಇರೋ ದೇವರಾಜ್ ಎಫರ್ಟ್ಸ್ ಆಗುತ್ತೆ.
ಆಟೋ ಬಂತಲ್ಲ ಸರ್, ಆಟೋ ಬಂತಲ್ಲ.
ಯೂಸ್ ಮಾಡಿ, ನೀವು ಯೂಸ್ ಮಾಡಿ, ಆಸ್ಪತ್ರೆ ಯೂಸ್ ಮಾಡಿ.
ಬಿಡಲ್ಲ ಸರ್.
ಆಸ್ಪತ್ರೆ.